ಹೊಸ ರೂಲ್ಸ್ ಅಳವಡಿಕೆಗೆ ಪಿಜಿಗಳಿಗೆ ನೀಡಿದ್ದ ಗಡುವು ವಿಸ್ತರಣೆ. ಗಡುವು ವಿಸ್ತರಣೆ ಬೆನ್ನಲ್ಲೇ ಪಿಜಿ ಮಾಲೀಕರ ಸಭೆ ಕರೆದ ಬಿಬಿಎಂಪಿ. ಬೆಂಗಳೂರು ವ್ಯಾಪ್ತಿಯ ಪಿಜಿ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಹೊರಡಿಸಿದ್ದ ಮಾರ್ಗಸೂಚಿ ಪರಿಷ್ಕರಣೆಗೆ ಒತ್ತಾಯ. ಪಿಜಿ ಮಾಲೀಕರಿಂದ ಮಾರ್ಗಸೂಚಿ ಪರಿಷ್ಕರಣೆಗೆ ಒತ್ತಡ ಹಿನ್ನೆಲೆ ನಾಳೆ ಸಭೆ. ನಿಯಮಗಳ ಅಳವಡಿಕೆಗೆ ಸೆಪ್ಟೆಂಬರ್ ಹದಿನೈದರಂದು ಗಡುವು ಕೊಡಲಾಗಿತ್ತು. ಮಾರ್ಗಸೂಚಿ ಪಾಲನೆ ಮಾಡದಿದ್ರೆ ಬಿಬಿಎಂಪಿ ಎರಡ್ ಸಾವಿರದ ಇಪ್ಪತ್ತರ ಕಾಯ್ದೆ ಸೆಕ್ಷನ್ ಮುನ್ನೂರ ಏಳು ಮತ್ತು ಮುನ್ನೂರ ಎಂಟರಡಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ಕೂಡ ನೀಡಲಾಗಿತ್ತು. ಮಾರ್ಗಸೂಚಿಯಲ್ಲಿರುವಂತೆ ವ್ಯಕ್ತಿಗೆ ಎಪ್ಪತ್ತು ಚದುರ ಅಡಿ ಜಾಗದ ಬದಲಿಗೆ ಮೂವತ್ತ ಐದು ಚದುರ ಅಡಿ ಇರುವಂತೆ ಅವಕಾಶ ನೀಡುವಂತೆ ಒತ್ತಾಯ. ಸಿಸಿಟಿವಿ ದೃಶ್ಯಗಳ ಸಂರಕ್ಷಣೆಗೆ ತೊಂಬತ್ತು ದಿನಗಳ ಬದಲಿಗೆ ಒಂದು ತಿಂಗಳ ಅವಧಿ ಸೀಮಿತಗೊಳಿಸುವಂತೆ ಮಾರ್ಪಾಡು ಮಾಡುವಂತೆ ಮನವಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇರುವಂತಹ ವಿಕ್ಟೋರಿಯಾ ಆಸ್ಪತ್ರೆಯ ಕೆಲವು ವಾರ್ಡ್ನಲ್ಲಿ ಇಪ್ಪತ್ತು ಹಾಸಿಗೆಗಳು ಮತ್ತು ಎರಡು ಸ್ನಾನಗೃಹಗಳು ಇದೆ. ಇದೇ ರೀತಿಯ ಸೌಲಭ್ಯಗಳನ್ನ ಹೊಂದಿರುವ ಅನೇಕ ಬಿಬಿಎಂಪಿ ಹಾಸ್ಟೆಲ್ ಇವೆ. ಅಲ್ಲಿ ಒಬ್ಬ ವ್ಯಕ್ತಿಗೆ ಇಪ್ಪತ್ತು ಹದಿನಾಲ್ಕು ಅಡಿ ಜಾಗ ಮಾತ್ರ ಇದೆ ಅನ್ನೋದು ಪಿಜಿ ಮಾಲೀಕರ ವಾದ. ಬಿಬಿಎಂಪಿ ವಿಶೇಷ ಆಯುಕ್ತ ಸುರಳರ್ ವಿಕಾಸ್ ಕಿಶೋರ್ ಅವರಿಗೆ ಮನವಿ ಸಲ್ಲಿಸಿದ ಪಿಜಿ ಮಾಲೀಕರ ನಿಯೋಗ. ಪಿಜಿ ಮಾಲೀಕರ ಮನವಿಯನ್ನ ಮುಖ್ಯ ಆಯುಕ್ತರಿಗೆ ರವಾನಿಸಿದ್ದ ವಿಶೇಷ ಆಯುಕ್ತರು ಮಾರ್ಗಸೂಚಿ ಪರಿಷ್ಕರಣೆ ಮತ್ತು ಗಡುವಿನ ಅವಧಿ ವಿಸ್ತರಣೆಯಾಗುವ ನಿರೀಕ್ಷೆ.
ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನು ರೇಸ್ ಮಾಡಿರುವಂಥದ್ದು ಪಾಯಿಂಟ್ಸ್ ಇದ್ದು, ಅದಕ್ಕೆ ನಾವು ಅವರು ಏನು ಸಬ್ಮಿಟ್ ಮಾಡಿದ್ರು ಅದನ್ನು ನಾವು ನಮ್ಮಲ್ಲಿ ಕೂಡ ಕ್ರಾಸ್ ಚೆಕ್ ಮಾಡಿದ್ದೀವಿ. ಅದರ ಪ್ರಕಾರ ಸನ್ಮಾನ್ಯ ಆಯುಕ್ತರಿಗೆ ಇವತ್ತು ಕಡತನ್ನು ಮಂಡಿಸಲಿದ್ದೀನಿ. ಅವ್ರದ್ದು ಸಾಕಷ್ಟು ಮನವಿಗಳನ್ನು ಅವರು ಮಾಡಿದ್ದಾರೆ. ಬಟ್ ಅದರಲ್ಲಿ ಎರಡು ಮನವಿಗಳು ಕನ್ಸಿಡರ್ ಮಾಡುವಂಥದ್ದು. ಆ ಎರಡು ಮನವಿಗಳು ಕೂಡ ಕನ್ಸಿಡರ್ ಮಾಡಿದರೆ ಮ್ಯಾಕ್ಸಿಮಮ್ ಕಂಪ್ಲಯನ್ಸ್ ಇನ್ಶೂರ್ ಮಾಡಿದಂಗೆ ಆಗುತ್ತೆ. ಅದಕ್ಕೆ ಅಸೋಸಿಯೇಷನ್ದವರು ಕೂಡ ಒಪ್ಪಿರುತ್ತಾರೆ. ಅದನ್ನು ನಾನು ನನ್ನ ಅಭಿಪ್ರಾಯದ ಜೊತೆಗೆ ಸನ್ಮಾನ್ಯ ಆಯುಕ್ತರಿಗೆ ಕಡತನ್ನು ಮಂಡಿಸಲಿದ್ದೀನಿ. ಎರಡು ಅಂದರೆ, ಒಂದು ಇರುವಂಥದ್ದು ನಿಮ್ಮ ಪರ್ ಪರ್ಸನ್ಗೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಏನು ಸ್ಪೇಸ್ ನಾವು ಹೇಳಿದ್ವಿ ಬಿಲ್ಡಿಂಗ್ ನಾರ್ಮ್ಸ್ ಪ್ರಕಾರ ಸೆವೆಂಟಿ ಸ್ಕ್ವೇರ್ ಫೀಟು. ಅದನ್ನು ಅವರು ನಮ್ಮ ಗವರ್ಮೆಂಟ್ ಹಾಸ್ಟೆಲ್ಸಲ್ಲಿ ಏನು ಸ್ಪೇಸ್ ಪ್ರೊವಿಷನ್ ನಾವು ಮಾಡ್ತೀವಿ ಜನರಲಿ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ಗೆ, ಸೊ ಅದನ್ನು ನಮಗೆ ಕೂಡ ಅನ್ವಯಿಸಿ ಅಂತ ಅವ್ರು ಹೇಳಿರುತ್ತಾರೆ. ಸೊ ಅದರದ್ದು ನಾವೊಂದು ನಮ್ಮ ಅಧಿಕಾರಿಗಳಿಂದ, ಎಚ್ ಓಸ್ಗಳಿಂದ ಅಂತ ಹಾಸ್ಟೆಲ್ಸ್ಗಳಿಗೆ ವಿಸಿಟ್ ಮಾಡಿ ಅದೊಂದು ವರದಿಯನ್ನು ಪಡೆದಿದ್ದೀನಿ. ಅದು ಒಂದು ಇದೆ. ಮತ್ತು ಅದರ ಜೊತೆಗೆ ಅವರು ಸಿ ಸಿ ಟಿ ವಿ ಕ್ಯಾಮೆರಾದು ಏನು ಫುಟೇಜ್ ನಾವು ನಮ್ಮ ಗೈಡ್ಲೈನಲ್ಲಿ ನೈಂಟಿ ಡೇಸ್ ಹೇಳಿರೋದಿದೆ, ಅದನ್ನು ಸ್ವಲ್ಪ ನಂಬರ್ ಆಫ್ ಡೇಸ್ ಅವರು ಕಡಿಮೆ ಮಾಡೋಕ್ಕೆ ಕೋರಿರುತ್ತಾರೆ. ಅದು ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದು ಏನು ಬೇಸಿಕ್ ನಾರ್ಮ್ ಇದೆ, ಆ ನಾರ್ಮ್ಗೆ ಹೊಂದಾಣಿಕೆ ಆಗುವಂಗೆ ಮಾಡೋಕ್ಕೆ ಅವರು ರಿಕ್ವೆಸ್ಟ್ ಮಾಡಿರ್ತಾರೆ. ಎರಡೂ ಅಕ್ಸೆಪ್ಟ್ ಮಾಡುವಂಥದ್ದು, ಅದನ್ನು ನಾವು ಚೇಂಜ್ ಮಾಡಲು ನಾನು ಅದನ್ನು ಮಾನ್ಯ ಮುಖ್ಯ ಆಯುಕ್ತರಿಗೆ ಸಲ್ಲಿಸಲಿದ್ದೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.